ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಉಸಿರಾಡುತ್ತ ವಿಷವಾಗುತ್ತ ನನ್ನ ಜೀವ ಹಿಂಗಿದಳು, ಉಸಿರಾಡುತ್ತ ವಿಷವಾಗುತ್ತ ನನ್ನ ಜೀವ ಹಿಂಗಿದಳು. ನಾನೇನು ಪ್ರೇಮದಾಸನಲ್ಲ, ನನ್ನಂತ ಪ್ರೇಮಿ ಯಾರು ಇಲ್ಲ. ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ವಿಷವಾಗುತ್ತ ವಿಷವಾಡುತ್ತ ನನ್ನ ಜೀವ ಹಿಂಗಿದಳು. ನಾನೇನು ಪ್ರೇಮದಾಸನಲ್ಲ, ನನ್ನಂತ ಪ್ರೇಮಿ ಯಾರು ಇಲ್ಲ. ನಾನೇನು ಪ್ರೇಮದಾಸನಲ್ಲ, ನನ್ನಂತ ಪ್ರೇಮಿ ಯಾರು ಇಲ್ಲ.
ತಂಗಿ ಗೌರಮ್ಮ, ತಂಗಿ ಗೌರಮ್ಮ,
ಏನಣ್ಣ?
ಅಲ್ಲಮ್ಮ ತಂಗಿ, ನಿನ್ನ ನಿನ್ನ ಇಷ್ಟಪಡ ಒದರ್ತಾನಲ್ಲ, ಒಳಗೆ ಏನ್ ಮಾಡ್ತಾ ಇದ್ದಮ್ಮ?
ಅಣ್ಣ, ಒಳಗಡೆ ಕೆಲಸ ಇತ್ತು, ಅದಕ್ಕೆ ಕೆಲಸ ಮಾಡ್ತಾ ಇದ್ದೆ.
ಅಮ್ಮ, ಪ್ರತಿನಿತ್ಯ ಕೆಲಸ ಕೆಲಸ ಅಂತ ಬರ್ತೀಯಲ್ಲ, ಯಾವ ಕೆಲಸ ಮೇಲೆ ಕೆಲಸ ಮಾಡ್ತಾ ಇದೀಯಾ?
ಏನ ಈ ರೀತಿ ಕುಡಿದ ಬಂದು ನನ್ನ ಜೊತೆ ಜಗಳ ತೆಗಿಬೇಕಂತ ಇವತ್ತು ನಿರ್ಧಾರ ಮಾಡಿಕೊಂಡು ಬಂದೀಯ?
ತಂಗಿ, ಈ ನನ್ನ ಏನ್ ಹೇಳ್ತಾನೋ ಅದೇ ಮಾಡ್ತಾನೆ, ಏನ್ ಮಾಡ್ತಾನೋ ಅದೇ ಹೇಳ್ತಾನೆ, ಕೊಡ್ತಾನ ನಿನಗೆ. ಅಮ್ಮ, ಒಟ್ಟಿನಲ್ಲಿ ನಿನಗೆ ಕುಡಿಲಿಕ್ಕೆ ಹಣ ಬೇಕು, ಒಳಗೆ ಹೋಗಿ ಬೇಗನೆ ಹಣ ತಗೊಂಡು ಬಾ.
ಏನಣ್ಣ, ಕುಡಿಯಕ್ ಹಣ ಬೇಕಂತಂದ್ರ ನಾನು ಎಲ್ಲಿಂದ ತಂದ್ಕೊಡ್ಲಿ?
ಯಾಕಮ್ಮ ಪ್ರತಿನಿತ್ಯ ಪ್ರತಿನಿತ್ಯ ಮತ್ತೊಬ್ಬರ ಮನೆಯಲ್ಲಿ ಕಸ ಮುಸುರಿ ತೆಗ್ತೀಯಲ್ಲ, ಎಲ್ಲಿಟ್ಟಿದೆ ಹಣವನ್ನ ಬೇಗನೆ ಹೋಗಿ ತೆಗೆದುಕೊಂಡು ಬಾ.
ದಿನನಿತ್ಯ ನೀನೇ ಇಸ್ಕೊಂಡು ಹೋಗ್ತಾ ಇದ್ದೆ, ಇವತ್ತು ಹಣ ಕೊಡಂತಂದ್ರೆ ನಾ ಎಲ್ಲಿಂದ ಕೊಡಬೇಕು? ಯಾಕಣ್ಣ ಹೀಗೆ ಮಾತನಾಡ್ತಾ ಇದ್ಯಾ?
ಹೌದಮ್ಮ ತಂಗಿ, ಈ ನಿನ್ನ ಕುಡುಕರಾಮ ತಲೆ ಕೆಟ್ಟರೆ ಸರಿಯಾಗಿರಲ್ಲ. ಬೇಗನೆ ಹೋಗಿ ಹಣವನ್ನು ತಂದು ಕೊಡು.
ಬೇಡಣ್ಣ ಬೇಡ, ಈ ರೀತಿ ಕುಡಿಯೋದು, ನನ್ ಜೊತೆ ಜಗಳ ಮಾಡೋದು ಇದು ಸರಿಯಲ್ಲಣ್ಣ. ಅಣ್ಣ, ದಿನನಿತ್ಯ ನೀನು ಕುಡಿದು ಬಂದ್ರೆ ನಿನ್ನ ಆರೋಗ್ಯದ ಗತಿ ಏನಾಗಬೇಕು ಹೇಳು?
ತಂಗಿ, ಬೆಂಕಿ ಹತ್ತ ಮಾಡಿ ಆರೋಗ್ಯದ ಜೊತೆಗೆ ಒಟ್ಟಿನಲ್ಲಿ ಸರಾಯಿ ಕೊಡ್ಲಿಕ್ಕೆ ಹಣ ಬೇಕು ಅಷ್ಟೇ.
ಬೇಡ
ಸುಮ್ಮನೆ ಹೇಳೋದು ಕೇಳಿದ್ರೆ ಸರಿ, ಪಿತ್ತವನ್ನು ನೆತ್ತಿಗೇರಿಸಬೇಡ.
ನೋಡು, ನಿನಗೆ ಕೈ ಮುಗಿದು ಬೇಡಿಕೊಳ್ತೀನಿ, ದಯವಿಟ್ಟು ಕುಡಿಯೋದನ್ನು ಬಿಟ್ಟು ಬಿಡಣ್ಣ, ಕುಡಿಯೋದನ್ನು ಬಿಟ್ಟು ಬಿಡು.
ತಂಗಿ, ನೀನ್ ಕೈ ಮುಗಿದ್ರು ಸರಿ, ಕಾಲು ಬಿದ್ರು ಸರಿ, ಒಟ್ಟಿನಲ್ಲಿ ನೀನು ಅಡಿಗೆ ಕೊಡಲಿಕ್ಕೆ ಹಣ ಬೇಕು ಅಷ್ಟೇ.
ಇಲ್ಲಣ್ಣ, ನನ್ನ ಹತ್ರ ಒಂದು ಬಿಡುಗ ಸಹ ಇಲ್ಲ.
ಯಾಕಮ್ಮ ಯಾಕೆ ಹಣ ಇಲ್ಲಂದ್ರೆ ಯಾಕೆ ಚಿಂತೆ ಮಾಡ್ತೀಯ? ಈ ಯೌವನ ತುಂಬಿದೆಯಲ್ಲ ಯೌವನ, ಯಾರಿಗೆ ಮಾರಿ ಹಣವನ್ನು ತಂದು ಕೊಡು.
ಬೇಡ, ನನ್ನ ಒಡ ಹುಟ್ಟಿದ ಅಣ್ಣ ಮಾತಾಡುವ ಮಾತನ ಇದು. ಯಾಕಣ್ಣ ಯಾಕಣ್ಣ ಇಂಥ ದುರ್ಬುದ್ಧಿ ಬಂತು ನಿನಗೆ? ಬೇಡಣ್ಣ ಬೇಡ. ನೋಡು, ನಾನು ನಿನ್ನ ತಂಗಿ ಅಣ್ಣ, ನಿನ್ನ ತಂಗಿ. ನನ್ನ ಮೇಲೆ ದ್ವೇಷ ಸಾಧಿಸಬೇಡಣ್ಣ, ಸಾಧಿಸಬೇಡ.
ತಂಗಿ, ಯಾವ ತಂಗಿ ನೀನು? ಈ ಕುಡುಕರಾಮನ ಭಾವನೆಯಲ್ಲಿ ಕೆಲೆಗೆಲೆ ಸೇರಿದಾಗ ಒಡ ಹುಟ್ಟಿದ ತಂಗಿಯಾದರೇನು, ತಾಳಿ ಕೆಟ್ಟ ಹೆಂಡತಿಯಾದರೇನು, ಎರಡು ಒಂದಲ್ಲವೇ? ಬೇಗನೆ ಹೋಗಿ ಹಣ ತಂದು ಕೊಡ್ತೀಯೋ ಅಥವಾ?
ಇಲ್ಲ, ನನ್ನ ಹತ್ರ ಒಂದು ಪೈಸಾ ಸಹ ನನ್ನ ಹತ್ರ ದುಡ್ಡಿಲ್ಲಣ್ಣ, ದುಡ್ಡಿಲ್ಲ.
ತಂಗಿ, ನಿನ್ ಹತ್ರ ಹಣವಿಲ್ಲವಂದ್ರೆ ನನ್ನ ಅಸ್ತ್ರವನ್ನು ಅನುಭವಿಸುತ್ತೇನೆ. ಯಾಕೆಂದ್ರೆ ಈ ಪ್ರಪಂಚದಲ್ಲಿ ವಿಶಾಲವಾಗಿದೆ. ನಿನ್ನನ್ನು ಯಾವನಿಗೆಲ್ಲ ಮಾರಿ ಅವರನ್ನ ಕುಡಿಲಿಕ್ಕೆ ಹಣ ಇಸ್ಕೊಂಡು ಇಸ್ಕೊತೀನಿ. ಹಾ, ಸುಮ್ಮನೆ ಬಾಳ ಜೊತೆ ಹೋಗೋಣ.
ಬೇಡಣ್ಣ.